Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಖಾಲಿ ದೋಸೆ ಮಾಡುವ ವಿಧಾನ, ಹೋಟೆಲ್ ಸ್ಟೈಲಲ್ಲಿ ಖಾಲಿ ದೋಸೆ ಮಾಡೋ ವಿಧಾನ ನೋಡೋಣ. ನೋಡಿ, ಇದು ಈ ಕಪ್ಪಲ್ಲಿ ಮೂರು ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀನಿ ನಾನು. ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಉದ್ದಿನಬೇಳೆ, ಎರಡು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಮೆಂತೆ, ಮತ್ತು ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಅವಲಕ್ಕಿ. ಇಷ್ಟನ್ನು ತೊಗೊಂಡು ಚೆನ್ನಾಗಿ ನೀರಲ್ಲಿ ಐದರಿಂದ ಆರು ಬಾರಿ ತೊಳ್ಕೊಬೇಕಿದನ್ನು. ಅದರಲ್ಲಿರೋ ಕಸ ಧೂಳು ಎಲ್ಲ ನೀಟಾಗಿ ಹೋಗೋವರೆಗೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಅದು ಮುಳುಗುವಷ್ಟು ನೀರು ಹಾಕ್ಕೊಂಡು ಮುಚ್ಚಿಡೋಣ. ಒಂದು ಎಂಟು ಗಂಟೆಗಳ ಕಾಲ ಇದನ್ನು ಹಾಗೆ ಮುಚ್ಚಿಡೋಣ, ಚೆನ್ನಾಗಿ ನೆನೀಲಿ. ನೋಡಿ, ಇದು ಬೆಳಗ್ಗೆ ನೆನೆಸಿದ್ದು ನಾನು, ಈಗ ಸಾಯಂಕಾಲ ಆಗಿದೆ, ನೆಂದಿದೆ ಚೆನ್ನಾಗೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ಇದು ನೋಡಿ, ಮಂಡಕ್ಕಿ ಪುರಿ, ಕಡಲೆಪುರಿ ಅಂತಾರಲ್ಲ ಅದು, ಅದನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಅವಲಕ್ಕಿನೂ ಹಾಕಿ ಮಂಡಕ್ಕಿನೂ ಹಾಕೋದ್ರಿಂದ ಫ್ಲಫಿ ಫ್ಲಫಿಯಾಗಿ ಬರುತ್ತೆ. ಇದಕ್ಕೊಂದು ಸೀಕ್ರೆಟ್ಟು, ಒಂದು ಸ್ಪೂನಷ್ಟು ಕಡ್ ಅಕ್ಕಿ ಹಿಟ್ಟು, ಒಂದು ಸ್ಪೂನು ಮೈದಾ ಹಿಟ್ಟು, ಇದನ್ನು ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೈಸಾಗಿ ರುಬ್ಬಿ ಇಟ್ಟಿದ್ದೆ. ಓವರ್ ನೈಟ್ ಇಟ್ಟಿದ್ದೆ ಇದನ್ನು ನಾನು. ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಥರ ಉಬ್ಬಿಕೊಂಡು ಬಂದಿರೋ ಹಿಟ್ಟು ದೋಸೆ ಫ್ಲಫಿ ಫ್ಲಫಿಯಾಗಿ, ಸೋಡಾ ಹಾಕಿ ಬಳಸದೇ ಇದ್ರೂ ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ನೋಡಿ, ಇದಕ್ಕೆ ಈಗ ಶೇಂಗಾ ಚಟ್ನಿ ಮಾಡೋಣ. ಶೇಂಗಾ ಚಟ್ನಿಗೆ ಒಂದೆರಡು ಹಿಡಿಯೋಷ್ಟು ಕಡಲೆ ಬೀಜ, ಐದರಿಂದ ಆರು ಹಸಿಮೆಣಸಿನ್ಕಾಯಿ ಎರಡೂ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಂಡೇ ರೋಸ್ಟ್ ಮಾಡ್ಕೋಬೇಕು, ಕಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗುತ್ತೆ ಚಟ್ನಿ ಮಾಡಲಿಕ್ಕೆ ಇದು. ಮತ್ತು ಇಲ್ಲಿ ಪಲ್ಯ ಮಾಡೋಣ. ಅದೇ ಬಾಣಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಎರಡು ದೊಡ್ಡ ಈರುಳ್ಳಿ ಉದ್ದುದ್ದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೆ ನಾನು, ಅದನ್ನು ಹಾಕಿ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದ್ರೆ ಚೆನ್ನಾಗೇ ಬೇಯುತ್ತೆ, ಈರುಳ್ಳಿ ಬೇಗನೆ ಬೇಯುತ್ತೆ. ನೀರು ಬಿಟ್ಟು ಆಗ ಚೆನ್ನಾಗಿ ಬೆಂದಿದೆ ನೋಡಿ. ಒಂದೆರಡು ಮೂರು ಸೆಕೆಂಡು ಮುಚ್ಚಿಟ್ಟಿದ್ದೆ, ಬೆಂದಿದೆ ಈರುಳ್ಳಿ. ಈ ಟೈಮಲ್ಲಿ ಆಲೂಗಡ್ಡೆನ ನಾನು ಆಗಲೇ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಅದಕ್ಕೆ ಮುಂಚೆ ಸು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೇನು ಮಸಾಲ ಹಾಕಬಾರ್ದು, ಇಷ್ಟೇ ಹಾಕಬೇಕು. ಉಪ್ಪು ಅಷ್ಟೇ ಸಾಕಾಗತ್ತೆ. ಇದು ಆಲೂಗಡ್ಡೆ ಬೇಯಕ್ಕೂ ಉಪ್ಪು ಹಾಕಿದ್ದೆ ನಾನು. ಕುಕ್ಕರ್ಗೆ ಹಾಕಿ ಎರಡು ವಿಸಿಲ್ ಬರ್ಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದಿದೆ ಆಲೂಗಡ್ಡೆ ಎಲ್ಲ ಹಾಕ್ಕೊಂಡು ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಕಾಯಿ ತುರಿ ಆಪ್ಷನಲ್ಲು ಇಷ್ಟ ಇದ್ದರೆ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಆಲೂಗಡ್ಡೆ ಪಲ್ಯ. ಸೆಟ್ ದೋಸೆಗೆ ಆಲೂಗಡ್ಡೆ ಪಲ್ಯ, ಚಟ್ನಿ, ಕೆಂಪು ಚಟ್ನಿ ಎಲ್ಲ ಇದ್ರೇ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಂ, ರೆಡಿ ಆಯಿತು ಆಲೂಗಡ್ಡೆ ಪಲ್ಯ. ಇಲ್ಲಿ ಕೆಂಪು ಚಟ್ನಿ ಮಾಡೋಣ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ, ಇದು ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಏಳರಿಂದ ಎಂಟು, ರಾತ್ರಿ ಓವರ್ ನೈಟು ಇದನ್ನು ನೆನೆಸಿಟ್ಟಿದ್ದೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ತಣ್ಣೀರಲ್ಲೇ. ಅದನ್ನು ಚೆನ್ನಾಗಿ ನೆಂದು ದಪ್ಪ ಆಗಿದೆ ನೋಡಿ. ಇದನ್ನು ಹಾಕ್ಕೊಂಡು ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಒಂದು ಸ್ಪೂನಷ್ಟು, ಎರಡು ಸ್ಪೂನಷ್ಟು ಕಡಲೆ, ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ನೆನೆಸಿಟ್ಟಿದ್ದ ಅದೇ ನೀರನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ರೆ ರೆಡ್ ಚಟ್ನಿ ರೆಡಿ ಆಯಿತು. ಇದು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ದೋಸೆ ಮೇಲೆ ಹಚ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿ. ರೆಡ್ ಚಟ್ನಿ ರೆಡಿ ಆಯಿತು. ಈಗ ಶೇಂಗಾ ಚಟ್ನಿ ಮಾಡ್ಕೊಳಕ್ಕೆ ಒಂದು ಬಟ್ಲಾಗುವಷ್ಟು ಕಾಯಿ ತುರಿ, ಹುರ್ಕೊಂಡಿರೋಂಥ ಶೇಂಗಾ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡ್ರೆ ಶೇಂಗಾ ಚಟ್ನಿ ರೆಡಿ ಆಗುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಒಂದೇ ಒಂದು ರೌಂಡ್ ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಒಂದು ಫ್ಲೇವರು ಹಾಗೇ ಇರುತ್ತೆ, ಟೇಸ್ಟ್ ಚೇಂಜ್ ಬರುತ್ತೆ. ರುಬ್ಕೊಂಡು ನೋಡಿ, ಇದು ಚಟ್ನಿ ರೆಡಿ ಆಯಿತು. ಈಗ ದೋಸೆ ಮಾಡ್ಕೊಳ್ಳೋಕ್ಕೆ ಒಂದು ಕಾವಲಿ ಚೆನ್ನಾಗಿ ಕಾಯಿಸ್ಕೊಂಡು ಒರೆಸ್ಕೊಂಡು ನೀರು ಚಿಮ್ಕಿಸ್ಕೊಂಡು ಒರೆಸ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದೂವರೆ ಚೌಟಷ್ಟು ಹಿಟ್ಟು ಹಾಕಿದ್ದೀನಿ. ಇದನ್ನು ಚೆನ್ನಾಗೇ ತಿರುಗಿಸ್ಕೋಬೇಕು. ನೋಡಿ, ತಿರುಗಿಸುವಾಗಲೇ ಅದು ಗುಳ್ಳೆ ಗುಳ್ಳೆಯಾಗಿ ಬರ್ತಾಯಿದೆ. ನಾರ್ಮಲ್ ಖಾಲಿ ದೋಸೆ ಇದೇ ಥರನೇ ಗುಳ್ಳೆ ಗುಳ್ಳೆ ಇರುತ್ತೆ ನೋಡಿ. ಇದು ಫ್ಲಫಿ ಫ್ಲಫಿಯಾಗಿ, ನಾನು ಇದಕ್ಕೆ ಸೋಡಾ ಪುಡಿನೂ ಬಳಸಿಲ್ಲ. ಈ ಅವಲಕ್ಕಿ ಕಡಲೆಪುರಿಯಿಂದ ಈ ಥರ ಬಂದಿದೆ. ಇದು ಚೆನ್ನಾಗಿ ಬಂದಿದೆ ನೋಡಿ. ಈಗ ಇದು ಅಷ್ಟು ತೆಳುವಾಗಿ ಏನು ಹಾಕಲ್ಲ, ಮಸಾಲೆ ದೋಸೆ ಥರ ಸ್ವಲ್ಪ ದಪ್ಪ. ಇದಕ್ಕೆ ಸ್ವಲ್ಪ ನಾನು ಬೆಣ್ಣೆ ಹಾಕ್ಕೊಂಡಿದ್ದೆ. ನೀವು ಬೇಕಿದ್ದರೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೋಬೋದು. ಹಾಕ್ಕೊಂಡು ಎರಡು ಸೈಡಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಖಾಲಿ ದೋಸೆ ಹೋಟೆಲ್ ಸ್ಟೈಲಲ್ಲಿ ರೆಡಿ ಆಯಿತು ನೋಡಿ.